ಹಿಂದಿನಿಂದಲೂ ಏನು ಕೊಡ್ತಿದ್ರು ಅದರ ಸವಲತ್ತು ಒಂದು ಕೊಡೋಕ್ಕೆ ತಯಾರಿಲ್ಲ ಅವರು ಇವರು ಹೇಳ್ದೆ ಏದ ಒಂದು ಲೆಟ್ರ್ ಕೊಟ್ಟರು ಅದಕ್ಕೆ ತೆಗೆದು ಡಸ್ಟ್ಬಿನ್ಗೆ ಹಾಕಿ ಇದು ನಮ್ಮದು ರೂಲ್ಸೇ ಬೇರೆ ಅವ್ರ ರೂಲ್ಸೇ ಬೇರೆ ಅಂಥೇಳಿ ಬರೀ ತಾರತಮ್ಯ ಮಾಡೋದು ಇವರು ಇದುವರೆಗೂ ಯಾವುದೇ ಥರದ ಒಂದು ಬೇಡಿಕೆಗಳನ್ನ ಇಟ್ಟಿದ್ರೆ ಹಳೆ ಬೇಡಿಕೆನೇ ಹೊಸ ಬೇಡಿಕೆ ಏನಿಲ್ಲ ಅದು ಕೇಳಬೇಕು ಅಂದ್ರೂ ಆರು ತಿಂಗಳು ಇವತ್ತು ಕೊಡಬೇಕಂತ ಆರು ತಿಂಗಳು ಕೊಡೋದು ಒಂದು ಲೀವೇಜ್ ಕೊಡೋಕ್ಕೂ ಕೇಳಿದ್ರೆ ಅದು ಇವತ್ತು ಕೊಡಬೇಕಂದ್ರೆ ವರ್ಷ ಕೊಡೋದು ಇದು ನಮ್ಮಲ್ಲಿ ಬಂದಿಲ್ಲ ನಾವು ಕೊಟ್ಟರೆ ಎಲ್ಲ ಫ್ಯಾಕ್ಟ್ರಿಗೂ ಕೊಡಬೇಕು ಈ ಥರ ತಾರತಮ್ಯ ಹೇಳ್ಕೊಂಡೆ ಹೇಳ್ಕೊಂಡೇ ಕಳಿತಾರೆ ಸರ್ ಯಾರು ಕೇಳಕ್ಕೆ ಹೋಗ್ತಾರೆ ಅವ್ರು ಅಲ್ಲೇ ಬ್ರೇಕ್ ಮಾಡೋದು ಇಲ್ಲಾಂದರೆ ಬೇರೆ ಫ್ಯಾಕ್ಟ್ರಿಗೆ ಅಂತ ಹಾಕ್ತಿವಿ ಈ ಥರ ಎಲ್ಲ ತೊಂದರೆಗಳಾದ ಮೇಲೆ ತೊಂದರೆ ಕೊಟ್ಟಗಡೆ ಬಂದಿದ್ದಾರೆ ಅವರು ಈಗ ನಿಮ್ಮ ಬೇಡಿಕೆ ಏನು ಸರ್ ಸರ್ ನಮ್ಮ ಏನು ನಮಗೆ ಕಯಾಮಾಗಿ ಡ್ಯೂಟಿ ತಗೋಬೇಕು ಅವರು ಖಯಾಮಾಗಿ ಅವರು ಹಿಂದೆ ಏನಿತ್ತು ಆ ಥರ ನಡ್ಕೋಬೇಕು ಒಂದು ಎರಡನೇದು ನಮ್ಗೆ ಕೊಡು ಪಿ ಎಸ್ ಎಸ್ ಏನು ಪೇಮೆಂಟ್ ಕೊಡ್ತಿದ್ರು ಸ್ಯಾಲ್ರಿ ಆಗಲಿ ಬೆನಿಫಿಟ್ ಆಗಲಿ ಏನು ಕೊಡ್ತಿದ್ರು ಅದನ್ನು ಇನ್ ಟೈಮಲ್ಲಿ ಕೊಟ್ಕೋಬೇಕು ಅದೇ ನಮ್ಮ ಇನ್ಯಾವ ಬೇಡಿಕೆ ಈಗ ಎಷ್ಟು ಜನ ಇದೆ ಸರ್ ನಿಮ್ಮ ಸರ್ ಈಗ ಐವತ್ತು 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 ಜನ ಇದ್ದೀವಿ ನೂರೊಂಬತ್ತು ಜನ ಕೊಟ್ಟಿದ್ರೆ ಸರ್ ಬಂದಿದ್ದರು ಅದರಲ್ಲಿ ರಿಟೈರ್ಡ್ ಆಗಿ ಈಗ ಐವತ್ತರಿಂದ ಎಪ್ಪತ್ತು ಜನ ಬಂದಿದ್ದೀವಿ ಸರ್ ನಿಮ್ಮ ಹೆಸರು ಸರ್ ಡಿ ಸರ್ ಆರ್ಥಿಕ ತೊಂದರೆಯಿಂದಾಗಿ ಲೀಸ್ ಮಾಡಬೇಕು ಅಂತೇಳಿ ಒಂದು ಆರ್ಡ್ರ್ ಮಾಡ್ತಾರೆ ಗೌರ್ಮೆಂಟಿಂದ ಆರ್ಡ್ರ್ ಮಾಡಿದಾಗ ಏನು ಮಾಡ್ತಾರೆ ಕಾರ್ಖಾನೆಯಲ್ಲಿ ಬೆಂಡೋಳ ಕೊರತೆಯಿಂದ ಫ್ಯಾಕ್ಟರಿ ನಾಲ್ಕು ವರ್ಷ ನಡೆದಿರಲ್ಲ ಇನ್ನು ಲೀಸ್ ಮಾಡಕ್ಕೆ ಈ ಟೆಂಡರು ಕರೀತಾರೆ ಈ ಟೆಂಡರ್ ಕರೆದಾಗ ಕೆಲವೊಂದು ಆಗ್ತಾರೆ ಸರ್ ನಮಗೆ ಇದೆಲ್ಲ ಬೇಡ ಬರೀ ನಾವು ಎಂಪ್ಲಾಯ್ಗಳು ಮಾತ್ರ ಕೇಳ್ಕೊತೀವಿ ನಾವು ನಮಗೆ ಸರತ್ ಆಗ್ತಾರೆ ಏನಂತೇಳಿದ್ರೆ ಗುತ್ತಿಗೆ ಇಷ್ಟು ಹಂಗಾಮಿ ನೌಕರರಿಷ್ಟು ಮತ್ತು ಪರ್ಮನೆಂಟ್ ಅವರಿಷ್ಟು ಅಂತೇಳಿ ಹಾಕ್ತಾರೆ ಅವ್ರನ್ನ ಕಂಟಿನ್ಯೂ ಮಾಡಬೇಕು ಅರ್ಥದಲ್ಲಿ ಸಾಧ್ಯ ಇಲ್ಲ ಅಂತಂದರೆ ಅವಶ್ಯಕತೆ ಇಲ್ಲ ಅಂತಂದ್ರೆ ಬಿ ಆರ್ ಎಸ್ ಕೊಡಬೇಕು ಅಂತೇಳಿ ಒಂದು ಗೌರ್ಮೆಂಟೇ ಒಂದು ಆರ್ಡ್ರ್ ಮಾಡ್ತಾರೆ ಸರ್ ಕರ್ನಾಟಕದ ನಡವಳಿ ಸರ್ಕಾರದ ನಡವಳಿ ಸರ್ ಆರ್ಡ್ರ್ ಮಾಡಿ ಆಮೇಲೆ ಅಷ್ಟು ಪ್ರಕಾರ ಲೀಸ್ ಮಾಡ್ತಾರೆ ಸರ್ ಲೀಸ್ ಮಾಡಿದಾಗ ಲೀಸ್ ಅಗ್ರಿಮೆಂಟು ಆಗುತ್ತೆ ಲೀಸ್ ಅಗ್ರಿಮೆಂಟಲ್ಲಿ ಒಂದು ಕ್ಲಾಸ್ ಇರಿಸ್ತಾರೆ ಸರ್ ಯಾರು ಆಲಿ ಕೆಲಸ ಇದ್ದಾರೆ ಕಾರ್ಖಾನೆಯಲ್ಲಿ ಎಂಪ್ಲಾಯ್ಸ್ ಅವ್ರನ್ನೆಲ್ಲ ನಿರಾಣಿ ಅವರು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಹೇಳಿ ನೂರ ಒಂಬತ್ತು ಜನ ನಿರಾಣಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ ಮುಂದರ್ಸ್ಕೋಬೇಕು ಮುಂದುವರ್ಸ್ಕೊಳ್ಬೇಕು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಅವ್ರಿಗೆ ಆರ್ ಎಸ್ ಕೊಡಬೇಕು ಅಂತ ಹೇಳಿ ಒಂದು ಕ್ಲಾರ್ ನ ಸೇರಿಸ್ತಾರೆ ತಮ್ಮ ಇವರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ ಇವರು ಅದೇ ರೀತಿ ಮೊದಲೇ ಒಂದು ವರ್ಷ ನಡ್ಸ್ಕೊತಾರೆ ಸರ್ ಎರಡನೇ ವರ್ಷದಿಂದ ಇವ್ರು ಏನು ಮಾಡ್ತಾರೆ ನಮ್ಗ್ನ ಟ್ರಸ್ಟಿಂದ ನಮಗೆ ಅವಶ್ಯಕತೆ ಇಲ್ಲ ನಮ್ಗೆ ಬೇಡ ಪಿ ಎಸ್ ಎಸ್ ಕೆ ಅವರು ಅದು ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ ಅಂತೇಳಿ ನಮಗೆ ತೊಂದರೆಗಳು ಕೊಟ್ಟು ನಮ್ಮ ಕಸಿನ ಬಿಡುಗಡೆ ಮಾಡಿರ್ತಾರೆ ಸರ್ ಅದ್ರ ವಿರುದ್ಧ ನಾವು ಎ ಎಲ್ ಹೋಗಿರ್ತೀವಿ ಎ ಎಲ್ ಸಿ ಹೋಗಿದಾಗ ಎ ಎಲ್ ಸಿಲ್ವೇ ಎಲ್ಲ ನೂರ ಸಾವಿರದ ಒಂಬೈನೂರ ನಲ್ವತ್ತೇಳರ ಅಡಿ ಮೂವತ್ತ್ ಮೂವತ್ತ್ ಮೂರರ ಅಡಿಯಲ್ಲಿ ಉಲ್ಲಂಘನೆ ಮಾಡಿರ್ತಾರೆ ಇವರು ನಮ್ಮ ಕೆಸಿನ ತಗಿ ತಗಿ ಬರೆದು ಮುಂದರ್ಸ್ಬೇಕು ಅಂತ ಇವರು ಹೇಳ್ತಾರೆ ಅದನ್ನು ಇವರು ಒಬ್ಬೆ ಮಾಡಲ್ಲ ಸರ್ ಆಮೇಲೆ ಡಿ ಎಲ್ ಸಿಗ ಹೋಗ್ತೀವಿ ಸರ್ ಅಲ್ಲೂ ಒಬ್ಬ ಮಾಡಲ್ಲ ಇವರು ಆಮೇಲೆ ಏನು ಮಾಡ್ತೀವಿ ನಾವು ಸೀದ ಹೈಕೋರ್ಟ್ ಹೋಗಿದ್ದೀವಿ ಸರ್ ಇದಕ್ಕೆ ಹೈಕೋರ್ಟ್ ಹೋಗಿ ಹೈಕೋರ್ಟ್ ಇಡರ್ ಮಾಡಿಸ್ಕೊಂಡಿದ್ದೀವಿ ಹೈಕೋರ್ಟ್ ಇಂದಷ್ಟು ಆರ್ಡರ್ ಆಗಿದೆ ಸ್ಟೇ ಆಯಿತು ಸ್ಟೇ ಆದಾಗ ಇವರು ತೆಗ್ದಿಲ್ಲ ತೆಗೆದಿಲ್ಲ ನಮ್ನ ಸ್ಟೇ ಕೊಟ್ಟರೆ ಸ್ಟೇ ಕೊಟ್ಟರು ಇವರು ಒಬ್ಬ ಮಾಡಲಿಲ್ಲ ಅದನ್ನ ಅವಾಗ ಏನ್ ಮಾಡಿದ್ರು ಚಿಮಿ ಏರಿ ನಮ್ಗೆ ಕೆಲಸ ಬೇಕು ನಮಗೆ ಜೂನಿಯರ್ ಅನ್ಸ್ಪೆಕ್ಟ್ ನಾವು ಅಂತ ಹೇಳಿ ಚಿಮ್ನಿ ಏರ್ದಾಗ ಅವಾಗ ಒಂದು ತಹಸೀಲ್ದಾರ್ ಮತ್ತೆ ಲೋಕಲ್ ಎಲ್ಲ ಬಂದು ನಮ್ಮ ವಾಪಸ್ ಕೆಲಸ ತಗೊಂಡು ಮಾಡಿದ್ರು ಪ್ರತಿ ವರ್ಷನೂ ಇದೇ ತರ ಸರ್ ಇವ್ರದ್ದು ಈ ಸೀಸನ್ ಮುಗಿದ್ರೆ ಸೀಸನ್ ಮುಗಿದಂಗೆ ನಮ್ನ ತಗದಾಕ್ಬೋದು ಕೆಲಸದಿಂದ ಪುನಃ ನಾವು ಕೆಲಸಕ್ಕೆ ಬರಬೇಕು ಅಂತ ಹೇಳಿದ್ರೆ ಈ ಥರ ಹೋರಾಟ ಮಾಡಿ ಥರ ಯಾರು ಹಿಡ್ದು ನಾವು ಬೇರೆ ಎಲ್ಲ ಹೋಗಿ ಕೇಳ್ಕೊಂಡು ಈ ಮಂದಿ ಕೆಲಸಕ್ಕೆ ತರೋತ ಇದೀವಿ ಸರ್ ನಾವು ಇಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷದ ಕೆಲಸ ಮಾಡಿದ್ದೀವಿ ಕಾರ್ಖಾನೆಯಲ್ಲಿ ನಮ್ಮನ್ನು ಬಿಟ್ಬಿಟ್ಟು ಒಳಗಡೆ ನಾನೂರು ಜನ ಕೆಲಸ ಮಾಡ್ತಾ ಇದ್ದಾರೆ ಸರ್ ನಮ್ಮ ನಲ್ವತ್ತು ಜನ ಮಾತ್ರ ಈ ತರ ಮಾಡ್ತಾ ಇದ್ದಾರೆ ಅವಾಗಿನ ಕೆಲಸ ಮಾಡ್ಕೊಂಡು ಬಂದಿರೋ ಅವ್ರನ್ನ ಅಂತ ಹೇಳಿ ನಾವೆಲ್ಲ ಹೋದ್ವಿ ಕೋರ್ಟಲ್ಲೂ ಆರ್ಡರ್ ಆಯ್ತು ಸರ್ ಏನು ಅಗ್ರಿಮೆಂಟ್ ಲೀಸ್ ಅಗ್ರಿಮೆಂಟ್ ಏನಾಗಿದೆ ಅದ್ರ ಪ್ರಕಾರ ನೀವು ನಡ್ಸ್ಕೋಬೇಕು ಎಂಪ್ಲಾಯ್ಗಳನ್ನ ಅದ್ರ ಪ್ರಕಾರ ಕಂಟಿನ್ಯೂ ಮಾಡಿ ಅಂತ ಅಂದ್ಬಿಟ್ಟು ಕ್ಲಿಯರ್ ಆಗಿ ಅಗ್ರಿಮೆಂಟ್ ಇದು ಎಷ್ಟು ತಿಂಗಳಿಂದ ಸರ್ ಈಗ ನಮ್ಮ ಮೂರು ನಾಲ್ಕು ದಿನ ಆಯ್ತು ದಿನದಿಂದ ಈಗ ಸ್ಯಾಲ್ರಿ ಇಲ್ಲಿ ಗಂಟೆನ್ಯೂ ಕೊಟ್ಟಿದ್ರೆ ಸ್ಯಾಲರಿ ನಾಲ್ಕು ವರ್ಷದಿಂದ ಯಾರಿಗೂ ಜಾಸ್ತಿ ಮಾಡಿಲ್ಲ ಏಳ್ ಸಾವಿರ ನಾಲ್ಕು ವರ್ಷದಿಂದ ನಮಗೆ ಸ್ಯಾಲ್ರಿ ಇದ್ವಿ ಅದೇ ಸ್ಯಾಲರಿ ಕೊಡ್ತಾರೆ ಒಂದು ರೂಪಾಯಿ ಮುಂದ್ರ ಇನ್ಕ್ರಿಮೆಂಟ್ ಮಾಡಿಲ್ಲ ನಮಗೆ ಅದಕ್ಕೂ ಒಂದು ಆರ್ಡರ್ ಆಗಿದೆ ಅದನ್ನು ಫಾಲೋ ಮಾಡ್ತಾ ಇಲ್ಲ ಆರ್ಡರ್ ಗಳಿಗೆ ಮತ್ತೆ ಇದೊಂದು ಸರ್ಕಾರದ ಇಲಾಖೆಗಳ ಅಧಿಕಾರಿಗಳ ಆರ್ಡರ್ ಬೇರೆ ಜಿಲ್ಲಾಡಳಿತಕ್ಕೆ ನೀವು ಸಿ ಅವರೇ ಬಂದು ಪಿ ಎಸ್ ಎಸ್ ಕೆ ವಿಶೇಷ ಅಧಿಕಾರಿಗಳು ಸರ್ ಅವ್ರಿಗೂ ಕೊಟ್ಟು ಅವ್ರ ಎಂ ಡಿ ಪಿ ಎಸ್ ಎಸ್ ಕೆ ಎಂ ಲೆಟರ್ ಕೊಟ್ಟಿದ್ದಾರೆ ನ್ಯಾಯಾಲಯದ ಆದೇಶದ ಪ್ರಕಾರ ನೀವು ಅವ್ರನ್ನ ತೆಗಿಬೇಡಿ ಮುಂದುವರಿಸಿ ಅಂತ ಹೇಳಿದ್ದಾರೆ ಸರ್ ಈ ತರ ಎಲ್ಲ ಕೊಟ್ಟರು ಇವರು ಅವರು ಹೇಳಿದ್ರು ರೆಸ್ಪಾನ್ಸ್ ಮಾಡ್ತಾರೆ ಡಿಆರ್ ಅವ್ರು ಹೇಳಿದ್ದಾರೆ ಡಿ ಸಿ ಅವ್ರ ಗಮನಕ್ಕೆ ತರ್ಲಿಲ್ವಾ ಡಿ ಸಿ ಅವ್ರ ಗಮನಕ್ಕೆ ತಂದಿಲ್ಲ ಸರ್ ನಾವ್ ಇನ್ನ ಇದನ್ನ ಡಿ ಸಿ ಅವ್ರ ಗಮನಕ್ಕೆ ತರ್ತೀವಿ ಸರ್ ಇದು ಲೆಟರ್ ಬರ್ದಿ ಇವತ್ತು ಸರ್ ಡಿ ಸಿ ಆಫೀಸ್ಗೆ ಮಾಡ್ಕೋಬೇಕು ಅಂತ ಮಾಡ್ತಾ ಇದ್ದಾನೆ ಎ ಸಿ ಅವರೆಲ್ಲ ಬಂದಿದ್ದಾರೆ ತಹಸೀಲ್ದಾರ್ ಎಲ್ಲ ಬಂದಿದ್ದಾರೆ ಅವರು ಹೇಳಿದಾರೆ ಕಂಟಿನ್ಯೂ ಮಾಡಿ ಅಂತ ಇವರು ನಮಗೆ ಇವರು ಅಂತ ಈಗ ಉಸ್ತುವಾರಿ ಸಚಿವರನ್ನ ಡಿಸಿ ಅವ್ರನ್ನ ಭೇಟಿಯಾಗಿದ್ರೆ ಇದ್ರ ಬಗ್ಗೆ ಇದ್ರ ಬಗ್ಗೆ ಇನ್ನು ಡಿಸಿ ಅವ್ರನ್ನ ಆಗಿಲ್ಲ ಸರ್ ಇವತ್ತು ಭೇಟಿ ಆಗೋಣ ಅಂತ ಅನ್ಕೊಂಡಿದೀವಿ ಅವ್ರನ್ನ ಮತ್ತೆ ನಮ್ಗೆ ಪ್ರತಿ ವರ್ಷನೂ ಸರ್ ಇವ್ರು ನಿರಾಣಿ ಅವರು ನಮ್ಮ ಲೀವ್ ತಗೊಂಡ್ತಾವ ನಮ್ ಕಾರ್ಮಿಕರಿಗೆ ಸರ್ ತುಂಬಾ ತೊಂದರೆ ಕೊಡ್ತಾ ಇದಾರೆ ಸ್ಯಾಲ್ರಿ ಕೊಡಲ್ಲ ಮತ್ತೆ ಒಂದು ಲೀವೇಜಸ್ ತಗೋಬೇಕು ಅಂದ್ರೆ ಇವ್ರ ಬುದ್ಧಾರ್ ತಗೊಬೇಕು ಒಂದು ಟೈಮ್ ಮಾಡ್ಬೇಕು ಅಂದ್ರೆ ನೀವು ನಮ್ಮ ಕೆಲಸ ನಿಮ್ಗೆ ಟೈಮ್ ಹಾಕಲ್ಲ ನಿಮ್ಗೆ ಇದು ಮಾಡೋಕ್ಕಾಗಲ್ಲ ಅಂತ ಹೇಳಿ ಇಲ್ಲೇ ರೀಸನ್ಗಳೆಲ್ಲ ಕೊಟ್ಟು ನಮ್ಗೆ ಕೊಡಬೇಕಾದ ಸೌಲಭ್ಯಗಳು ಒಂದ್ ಕೊಡೋದ್ಗೆ ನಮ್ನ ಇದುವರೆಗೂ ತುಂಬಾ ಗೊಳಿಕೊಂಡು ಸರ್ ನಾಲ್ಕು ವರ್ಷ ನಮಗೆ ಕೆಲಸಗಳು ಕೊಟ್ಟಿಲ್ಲ ಫಸ್ಟ್ ಏನ್ ಮಾಡ್ತಾರೆ ಆಫೀಸಲ್ಲಿ ನೀವು ಕೆಲಸ ಬೇಡ ನೀವು ಮನೆಯಲ್ಲಿ ಸಂಬಳ ಕೊಡ್ತೀವಿ ಅಂದರು ನಾವು ಸ್ಕೂತಿ ಸಂಬಳ ತಗೊಳ್ಳಲ್ಲ ನಮ್ಮ ಬೇಡ ನಾವು ಕೆಲಸ ಮಾಡ್ತೀವಿ ನಮಗೆ ಸಂಬಳ ಕೊಡಿ ಅಂತ ಹೇಳಿ ನಾವೆಲ್ಲ ಮಾಡ್ಕೊಂಡಾಗ ಆಯ್ತು ಬನ್ನಿ ಅಂಬ್ ಕರ್ಸ್ಕೊಂಡು ಸರ್ ಒಂದು ವರ್ಷ ಕೆಲಸ ಕೊಡ್ಬಿಟ್ಟು ಆಮೇಲೆ ಎರಡನೇ ವರ್ಷದಲ್ಲಿ ನಮಗೆ ಕೆಲಸನೂ ಕೊಡಲಿಲ್ಲ ಸರ್ ನಮ್ಗಲ್ಲ ಸುಮ್ಮನೆ ಕೂರ್ಸಿ ನಮಗೆ ಮಾನಸಿಕವಾಗಿ ತೊಂದರೆ ಕೊಡ್ತಾ ಇದ್ದಾರೆ ಸರ್ ಎಷ್ಟು ಕಾರ್ಮಿಕರಿಗೆ ಕಾರ್ಮಿಕರು ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲ ಗಮನಕ್ಕೆ ತಂದಿದ್ದೀವಿ ಸರ್ ನಮಗೆ ಹಿಂಗೆ ಕೆಲಸ ಕೊಡ್ತಾ ನಮಗೆ ಹಿಂಗೆ ತೊಂದರೆ ಕೊಡ್ತಾ ಇದ್ದಾರೆ ನಮಗೆ ನಮಗೆ ಇನ್ ಟೈಮ್ ಏನು ಕೊಡಬೇಕು ಅದೆಲ್ಲ ಕೊಡ್ತಾ ಇಲ್ಲ ಮತ್ತೆ ಇದು ನಮ್ಮದು ಅಗ್ರಿಮೆಂಟ್ ಏನಾದರೂ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಫಾಲೋ ಮಾಡ್ತಾ ಇಲ್ಲ ಉಲ್ಲಂಘನೆ ಅಂತ ಇರೋದಂತೆಲ್ಲ ಕೊಟ್ಟಿದ್ದೀವಿ ಕೇಂದ್ರ ಕಮಿಷನ್ ಎಲ್ಲ ಹಾಕಿದಾರೆ ನೀವು ಅದನ್ನ ಉಲ್ಲಂಘನೆ ಮಾಡ್ತಾ ಇರೋ ಅದನ್ನ ಫಾಲೋ ಮಾಡಿ ಅಂತೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಸರ್ ಇವರಿಗೆ ಏನು ಕೊಟ್ಟರು ಯಾರು ಕೋರ್ಟ್ ಎಲ್ಲ ಪ್ರತಿಯೊಂದು ನೋಟಿಸ್ಗಳು ಅವ್ರು ಸ್ವೀಕರಿಸಿದ್ದಾರೆ ಎಲ್ಲ ಸ್ವೀಕರಿಸಿದ್ದಾರೆ ಸರ್ ಸ್ವೀಕರಿಸಿದ್ರೆ ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರ್ ಅವರು ನಮಗೆ ಬೇಡ ನಮಗೆ ಪಿ ಎಸ್ ಎಸ್ ಕೆಂಪ್ಲಸ್ ನಮ್ಗೆ ಬೇಡ ನಮಗೆ ನಾವು ತಗೋತೀವಿ ನಮ್ಮ ಹತ್ರ ಅಲ್ಲ ಅವ್ರೇನಾದ್ರು ಆಪೋಸಿಟ್ ಲಾಯರ್ಗಳು ಇಟ್ಟಿದ್ರೆ ಹಾ ಇಟ್ಟಿದ್ರೆ ಸರ್ ಅವ್ರು ಆಪೋಸಿಟ್ ಲಾಯರ್ ಇಟ್ಟಿದ್ದಾರೆ ಅವರು ಅವರೆಲ್ಲ ವಾದ ಮಾಡಿದ್ದಾರೆ ನಾವು ನಾಲ್ಕು ಪ್ರೇಯರ್ ಕೊಟ್ಟಿದ್ವಿ ಅದರಲ್ಲಿ ಒಂದು ಪ್ರೇರೇ ನಮ್ಮಂತೆ ಆಗಿದೆ ನಮ್ಮಂತೆ ಕಷ್ಟ ತಗೇಬಾರ್ದು ಆ ಅಗ್ರಿಮೆಂಟ್ ಪ್ರಕಾರವನ್ನು ಮುಂದುವರ್ಸ್ಬೇಕು ನೀವೇನ ತೆಗೆಯಬೇಕು ಅಂದ್ರೆ ಲೀಗಲ್ ಆಗಿ ನೀವು ಮೂವ್ ಮಾಡ್ಬೋದು ಅಂತ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ನಿರ್ಣಯ ಅವ್ರ ಗಮನಕ್ಕೆ ಏನಾದರೂ ಇವರು ಸಿ ಮ್ಯಾನೇಜರ್ ಇದಾರೆ ಸಿಎಂ ಇದ್ದಾರೆ ಅವರು ಗಮನಕ್ಕೆ ತಂದಿರ್ತಾರೆ ಸರ್ ಇದು ಇಲ್ಲಿ ಏನಾಗುತ್ತೆ ಡೈಲಿ ಇವ್ನಿಂಗ್ ರಿಪೋರ್ಟ್ ಹೋಗುತ್ತೆ ಸರ್ ಓಕೆ ಹೆಸರು ಸರ್ ನನ್ನ ಹೆಸರು ಆನಂದ್ ವರ್ಕ್ ಮಾಡ್ತಾರೆ ನಾನು ಅಕೌಂಟ್ ಆಫೀಸರ್ ವರ್ಕ್ ಮಾಡ್ತಾ ಇದ್ದೀನಿ ಇಲ್ಲಿ ಮತ್ತೆ ಸುಮಾರು ಹದಿನಾಲ್ಕು ಹದಿನೈದು ವರ್ಷದಿಂದ ಕೆಲಸ ಮಾಡ್ಕೊಂಡು ಇದ್ದೀನಿ ಇಲ್ಲಿವರೆಗೂ ಅವರು ನಮಗೆ ಒಂದು ವರ್ಷದಿಂದ ಕೆಲಸ ಕೊಡಿಸಿದ್ರು ಕೆಲಸ ಮಾಡ್ತಾ ಇದ್ದೆ ಈಗ ನಾ ಮೂರು ವರ್ಷ ನಾಲ್ಕು ವರ್ಷದಿಂದ ನಮಗೆ ಮತ್ತೆ ಇದೇ ಪ್ರಕಾರ ಹೆಂಗೆ ಈ ಥರ ಸೀಜನ್ ಸ್ಟಾಪ್ ಮಾಡೋರು ಅದೇ ಥರ ಸೀಜನ್ ಸ್ಟಾಪ್ ಮಾಡಿಬಿಟ್ಟು ನಮಗೆ ಅವಾಗಿಂದ ಕೆಲಸವೂ ಕೊಡ್ದೇನೆ ಇದೇ ಥರ ನನ್ನ ಕಂಟಿನ್ಯೂ ಆಗಿ ಮಾಡಿ ಯಾವ ಕೆಲಸನೂ ಏನೂ ಮಾಡ್ತಾ ಕೊಡ್ತಾ ಕೊಡ್ತಾಯಿಲ್ಲ ಏನೈ ಸಿ ಇದೇ ತರ ಇದ್ದೀನಿ ಮತ್ತೆ ಯಾವುದೇ ತರದಾದ ಇದು ಸವಲತ್ತು ಸವಲತ್ತುಗಳು ಸುದ ಇಲ್ಲ ಹಿಂಗಿಲ್ಲ ನಾನು ಮನೇಲೂ ಒಬ್ಬಳೇ ನಾನು ನಮ್ಮ ನೋಡ್ಕೊಂಡು ಅರ್ಜ ನಡೆಸ್ತಾ ಇದ್ದೀನಿ ಇದರಿಂದ ತುಂಬಾನೇ ಪ್ರಾಬ್ಲಮ್ ಆಯ್ತದೆ ಸಂಬಳ ಮಾತ್ರ ಏಳು ಸಾವಿರ ಎಂಟು ಸಾವಿರ ಅಷ್ಟೇ ಹೆಸರು ನಮ್ಮ ಜೀವನ ನಡೀತಾ ಇದೆ ಕೊಡ್ತಾ ಇಲ್ಲ ಕಿರುಕುಳ ಕೊಡ್ತಾರೆ ಎರಡು ಸಾವಿರ ಅಷ್ಟೇ ಸರ್ ಕೊಡ್ತಾಯಿರೋದು ಜೀವನಕ್ಕೆ ಭಾರಿ ಯಾವುದೇ ಥರದ ಕಾಯಿ ಇದಿದೆ ಖಾಲಿ ಸವಲತ್ತು ಮತ್ತೆ ಏನು ಯಾವುದಾದ್ರೂ ನಮಗೆ ಜೀವನದಲ್ಲಿ ಏನು ಕೊಡ್ತಾ ಇಲ್ಲ ಸರ್ ಹಿಂಗೆ ಕಷ್ಟದಲ್ಲೇ ನಾವು ಜೀವನ ನಡೆಸ್ಕೊಂಡೇ ಬರ್ತಾ ಇರೋದು